Mandya ಜಿಲ್ಲೆಯ ಕೆ.ಆರ್.ಪೇಟೆ ಕ್ಷೇತ್ರದ ಮಾಜಿ ಶಾಸಕರಾದ ಕೆ.ಬಿ.ಚಂದ್ರಶೇಖರ್, ಬಿ.ಪ್ರಕಾಶ್ ಅವರ ಮನೆಗೆ ಸಚಿವ ರೇವಣ್ಣ, ಶಾಸಕ ಬಾಲಕೃಷ್ಣ ಭೇಟಿ ನೀಡಿ ಮೈತ್ರಿ ಅಭ್ಯರ್ಥಿ ನಿಖಿಲ್ ಪರವಾಗಿ ಮತಯಾಚಿಸುವಂತೆ ಕೋರಿದರು. ಭಾನುವಾರ ರಾತ್ರಿ ಸಚಿವ ರೇವಣ್ಣ, ಶ್ರವಣಬೆಳಗೊಳದ ಶಾಸಕ ಬಾಲಕೃಷ್ಣ, ಶಾಸಕ ನಾರಾಯಣಗೌಡರವರ ನಿವಾಸದಲ್ಲಿ ಕೆಲಕಾಲ ಚುನಾವಣೆ ಸಂಬಂಧ ಹಲವು ಮುಖಂಡರೊಡನೆ ಸಭೆ ನಡೆಸಿದ್ರು. ಬಳಿಕ ಇವರಿಬ್ಬರು ಕಾಂಗ್ರೆಸ್ನ ಮಾಜಿ ಶಾಸಕ ಕೆ.ಬಿ.ಚಂದ್ರಶೇಖರ್ ಅವರ ಮನೆಗೆ ಭೇಟಿ ನೀಡಿದ್ರು. ಈ ಸಮಯದಲ್ಲಿ ಮಾಜಿ ಶಾಸಕರು ಆತ್ಮೀಯವಾಗಿ ಬರಮಾಡಿಕೊಂಡ್ರು. ಬಳಿಕ ಕೆಲ ಕಾಲ ಮಾತನಾಡಿ ಮೈತ್ರಿ ಅಭ್ಯರ್ಥಿ ನಿಖಿಲ್ ಪರ ಚುನಾವಣಾ ಪ್ರಚಾರ ಮಾಡುವಂತೆ ಮನವಿ ಮಾಡಿದರು. ನಂತರ ಕೇಂದ್ರ ಮಾಜಿ ಸಚಿವ ರೆಹಮಾನ್ ಖಾನ್ ಸಹೋದರ ಯೂನುಸ್ ಖಾನ್ ಮನೆಗೆ ಭೇಟಿ ನೀಡಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ರೇವಣ್ಣ, ಕೋಮುವಾದಿ ಪಕ್ಷ ಬಿಜೆಪಿಯನ್ನು ಅಧಿಕಾರದಿಂದ ದೂರ ಇಡಲು ಮೈತ್ರಿ ಮಾಡಿಕೊಳ್ಳಲಾಗಿದೆ. ಎಲ್ಲರೂ ಮೈತ್ರಿ ಧರ್ಮ ಪಾಲಿಸುತ್ತಾರೆ ಎಂಬ ನಂಬಿಕೆ ಇದೆ. ಚುನಾವಣೆ ಬಳಿಕ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅಂಬರೀಶ್ ಎಲ್ಲಿರುತ್ತಾರೋ ಗೊತ್ತಿಲ್ಲ. ಇಲ್ಲಿನ ಜನ ಅವರನ್ನು ಹುಡುಕಿಕೊಂಡು ಹೋದರೂ ಯಾರ ಕೈಗೂ ಸಿಗಲ್ಲ. ಆದ್ದರಿಂದ ಕ್ಷೇತ್ರದಲ್ಲಿ ಸಿಗುವ ನಿಖಿಲ್ ಕುಮಾರಸ್ವಾಮಿಯನ್ನು ಗೆಲ್ಲಿಸಿಕೊಡಬೇಕು ಎಂದು ಮನವಿ ಮಾಡಿದರು.
4 ವರ್ಷ ಯಾರು ನೀರು ಬಿಟ್ಟಾರೋ ಇವತ್ತೆಲ್ಲ ಕುಮಾರಣ್ಣ ಹೊತ್ತಿಗೆ ಎಲ್ಲ ಕೆರೆ ತುಂಬಿಸ್ಕೊಟ್ಟು ಮೊನ್ನೆ ಇವತ್ತು ಕಬ್ಬಿಗೆ 6,000 ಕಬ್ಬು ಇದಾಗೈತೆ, ಹೋಯ್ತೈತೆ ಅಂತ. ಇವತ್ತೆಲ್ಲ ಆಗಲ್ಲ ಅಂತಾರೆ, ಕುಡಿಯೋ ನೀರಿಲ್ಲ ಅಂತಾರೆ. ಆದರೂ ಕುಮಾರ್ ನನಗೆ ಗೊತ್ತಿಲ್ಲ, ಇದು ನೀರು ಬಿಡಲೇಬೇಕು ಅಂತೇಳಿ ಹಠ ಮಾಡಿ ನಾರಾಯಣಗೌಡರು ಕುಮಾರಣ್ಣು ಹೋರಾಟ ಮಾಡಿ ಮೊನ್ನೆನೂ ಬಿಡಿಸ್ಯಾರೆ, ನೆನ್ನೆನೂ ಮತ್ತೆ ಬಿಡಿಸಿದ್ದೀವಿ.
ಅದು 1,500 ಕ್ಯೂಸೆಕ್ಸ್.
ಆದ್ದರಿಂದ ನಾನು ಅದು ಇವತ್ತು ಹೇಳಲ್ಲ, ನಾವು ಇಲ್ಲಿ ಹೇಳಿದ್ರೆ ಬೇರೆ ಥರ ಆಗ್ತದೆ.
ಇಲ್ಲಿ ಬೇಡ, ಹೇಳಂಗಿಲ್ಲ ರೆಕಾರ್ಡ್.
ಅದನ್ನು ಯಾವ ರೀತಿ ಆ ಜನನೂ ಕಾಪಾಡಬೇಕು, ಅದನ್ನೇನು ಮಾಡಬೇಕು ನಾವು ಮಾಡ್ತೀವಿ. ತಾವೆಲ್ಲ ಒಟ್ಟಾಗಿ ದಯಮಾಡಿ ನಾಳೆಯಿಂದ 15 ದಿವಸ ನಿದ್ದೆ ಮಾಡಬಾರ್ದು. ಊರೂರಲ್ಲಿ ನೀವು ಕ್ಯಾಂಪ್ ಹಾಕ್ಬೇಕು, ಆ ಕೆಲಸ ಮಾಡಬೇಕು. ನಾನು ನೋಡ್ತೀನಿ ಏನು ನಡೀತಾ ಇದೆ ಕೆಲಸ ಅಂತೇಳಿ. ದಯಮಾಡಿ ಯಾರು ಅನ್ಯತಾ ಭಾವಿಸ್ಬಾರ್ದು. ನಿಮಗೆಲ್ಲ ಕೈ ಮುಗಿದು ಕೇಳ್ತೀನಿ. ಕುಮಾರಣ್ಣ ಯಾರು ಚಾಲೆಂಜ್ ಮಾಡಿದ್ರೆ ಕುಮಾರಣ್ಣ ಈ Mandya ಜಿಲ್ಲೆಗೆ ಸುಮಾರು 6,000 ರಿಂದ 7,000 ಕೋಟಿ ಹಣ ಕೊಟ್ಟರು. ಆದರೂ ಚಾಲೆಂಜ್ ಮಾಡೋಕ್ಕೆ ಹೋಗ್ತೀರಿ ಅಂದರೆ ಏನು ಕೊಡುಗೆ ಇತ್ತು? ನಾನು ಅಂಬರೀಷ್ ಅಣ್ಣರ ಬಗ್ಗೆ ನಾನು ಮಾತಾಡೋಕ್ಕಲ್ಲ. ತಾವೆಲ್ಲ ದಯಮಾಡಿ ಒಟ್ಟಾಗಿ ತಾವು ನಾಳೆಯಿಂದಲೇ ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ನೀವು ಕುಮಾರಣ್ಣ ನಿಖಿಲ್ ಕುಮಾರಸ್ವಾಮಿಯವರಿಗೆ ಮತ ಕೊಡಬೇಕು ಅಂತ ಮನವಿ ಮಾಡಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಸಚಿವ ರೇವಣ್ಣ ಕೆ.ಆರ್.ಪೇಟೆಗೆ ಬಂದು ಮಾಜಿ ಶಾಸಕರ ಮನೆಗೆ ಭೇಟಿ ನೀಡಿದರೆ ಪಟ್ಟಣದ ನಿವಾಸದಲ್ಲಿ ಇದ್ದ ಶಾಸಕ ನಾರಾಯಣಗೌಡರವರ ಜೊತೆಯಲ್ಲಿ ತೆರಳಲಿಲ್ಲ. ಇದು ಸ್ಥಳೀಯ ಮಟ್ಟದಲ್ಲಿ ದೋಸ್ತಿಗಳ ನಡುವೆ ಮನಸ್ತಾಪ ಮಾಸಿಲ್ಲ ಎಂಬುದಕ್ಕೆ ಸಾಕ್ಷಿಯಾಯಿತು. ಅಲ್ಲದೆ ಬೊಮ್ಮೇನಹಳ್ಳಿಯ ಮಾಜಿ ಶಾಸಕ ಬಿ ಪ್ರಕಾಶ್ ಮನೆಗೆ ಶಾಸಕರು ತೆರಳಿದ್ರು. ಆದರೆ ಕೆಬಿ ಚಂದ್ರಶೇಖರ್ ಮನೆಗೆ ಗೈರಾಗಿದ್ರು. ಇಲ್ಲಿ ಮೈತ್ರಿ ಇಲ್ಲ ಎಂಬುದಕ್ಕೆ ಸಾಕ್ಷಿಯಾಗಿದೆ.